ಯಾದಗಿರಿ ಜಿಲ್ಲೆ ವಾರ್ಡ್ ನಂಬರ್ 11 ಶುಭಂ ಕಾಲೇಜ್ ಹಿಂದುಗಡೆ ಈ ವಾರ್ಡಿನಲ್ಲಿ ನಗರಸಭೆಗೆ ಸಂಬಂಧಪಟ್ಟಂತೆ ಕುಡಿಯಲು ನೀರಿಲ್ಲದೆ ಅಲ್ಲಿನ ಜನರು ಪರದಾಡಿದರು. ಇತ್ತ ಕಡೆ ತಿರುಗಿ ನೋಡದ ಶಾಸಕ ಮತ್ತು ನಗರಸಭೆ ಸದಸ್ಯ ಮತ್ತು ನಗರಾಭಿವೃದ್ಧಿ ಅಧಿಕಾರಿಗಳು. ಈ ವಾರ್ಡಿನಲ್ಲಿ ಯಾವುದೇ ಕೆಲಸ ಕಾರ್ಯಗಳು ಆಗುತ್ತಿಲ್ಲವೆಂದು ಕುಡಿಯುವ ನೀರಿನ ತೊಂದರೆ ಸಾಕಷ್ಟು ಇಲ್ಲಿನ ಜನರು ಅನುಭವಿಸುತ್ತಿದ್ದಾರೆ. ಜನರ ಕಷ್ಟಕ್ಕೆ ಸ್ಪಂದಿಸದ ಶಾಸಕ. ಕುಡಿಯುವ ನೀರು ತರಲು ಎಪಿಎಂಸಿ ಒಳಗೆ ನೀರು ತರಲು ಮಹಿಳೆಯರು ಮಕ್ಕಳು ಹೋಗಬೇಕಾದಂತಹ ಪರಿಸ್ಥಿತಿ ಉಂಟಾಗಿದೆ. ಎಪಿಎಂಸಿ ಮುಂದೆ ಹೈವೇ ರಸ್ತೆ ಇದ್ದು lorry, jeep, crusher, bus, bike, ಆಟೋಗಳು ಅತಿ ಹೆಚ್ಚು ತಿರುಗಾಡುತ್ತಿದ್ದು ರಸ್ತೆ ದಾಟುವ ಸಂದರ್ಭದಲ್ಲಿ ನೀರಿಗೆ ಹೋದವರಿಗೆ ಏನಾದರೂ ಅನಾಹುತ ಸಂಭವಿಸಿದರೆ ಇದಕ್ಕೆ ಯಾರು ಹೊಣೆ? ಶಾಸಕರೇ ಒಂದು ಸಾರಿ ಇತ್ತ ಕಡೆಗೆ ತಿರುಗಿ ನೋಡಿ. ಎಸಿ ಮನೆಯಲ್ಲಿ ಕುಳಿತುಕೊಳ್ಳಲು ನಿನಗೆ ಜನರು ಓಟು ನೀಡಿ ಜನಪ್ರತಿನಿಧಿಯಾಗಿ ಮಾಡಿರುವುದಿಲ್ಲ. ಇಲ್ಲಿನ ಚರಂಡಿಗಳು ಹುಳ ತುಂಬಿದ್ದು ಹಾಗೂ ಕಸದ ಗಾಡಿಯು ಬರುತ್ತಿಲ್ಲ. ಶಾಸಕರು ನಗರಸಭೆ ಸದಸ್ಯರು ಎಲೆಕ್ಷನ್ ಬಂದಾಗ ಮಾತ್ರ ಓಟಿಗೆ ಮಾತ್ರ ಬರುತ್ತಾರೆ. ಎಲೆಕ್ಷನ್ ಗೆಲುವು ಸಾಧಿಸಿದ ನಂತರ ಇತ್ತ ಕಡೆ ತಿರುಗಿ ನೋಡುವುದಿಲ್ಲವೆಂದು ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಇಲ್ಲಿರುವಂಥ ಜನರು ಹೊಲದಲ್ಲಿ ಕೆಲಸ ಮಾಡುವ ಹೆಣ್ಣು ಮಕ್ಕಳು ಹಾಗೂ ಮನೆ ಕಟ್ಟಡ ಕೆಲಸಕ್ಕೆ ಹೋಗುವಂಥ ಜನರು ಪರದಾಡುವ ಪರಿಸ್ಥಿತಿ ಉಂಟಾಗಿದ್ದು, ಹಾಗಾಗಿ ಅಧಿಕಾರಿಗಳಿಗೆ ಜನಪ್ರತಿನಿಧಿಗಳಿಗೆ ಇಲ್ಲಿ ಯಾರೂ ಹೇಳುವವರಿಲ್ಲ ಕೇಳುವವರಿಲ್ಲವೆಂದು ಸಾರ್ವಜನಿಕರು ತಮ್ಮ ಅಳಲನ್ನು ಮಾಧ್ಯಮದವರಿಗೆ ತೋಡಿಕೊಂಡರು. ಈಗಲಾದರೂ ಜನಪ್ರತಿನಿಧಿಗಳು ಅಧಿಕಾರಿಗಳು ಇಲ್ಲಿನ ಜನರ ಸಂಕಷ್ಟಕ್ಕೆ ಸ್ಪಂದಿಸುತ್ತಾರೆಯೋ ಇಲ್ಲವೋ ಕಾದು ನೋಡಬೇಕಾಗಿದೆ. ನ್ಯೂಸ್ ಬ್ಯೂರೋ ಗಾರ್ಲದಿನ್ನಿ ವೀರನಗೌಡ, ಪತ್ರಕರ್ತರು, ರಾಯಚೂರು.
ಬರ್ತಾನ ಬರ್ತಾನ, ಯಾಕೆ ಮಾಡ್ತೀವಿ? ಊರಿಗೆ ಬಂದ
ಹಿಂಗೂನು ಬರ್ತಾರೆ. ಹಿಂಗೆ ಹಿಂಗೆ ಸಣ್ಣ ಸಣ್ಣ ರೋಡ್ ಅವಲ್ಲ, ಆ ರಾಮಚಂದ್ರದತ್ ಮನೆ ಮುಂದೆ ಹಚ್ಚಕ್ ಬರ್ತದಲ್ಲ, ಅದನ್ನ ತೋರಿಸ್ತೀವಿ ಬಾ.
ಇಲ್ಲಿಗೆ ಯಾಕೆ ದೇವ್ರಿಗೆ ಬರ್ಬೇಕಂದ್ರೆ ಬರೀ ನೀರಾಗೆ ಬರ್ಬೇಕಂತ
ನೀರಾಗೆ ಬರ್ಬೇಕು.
ನಳ ಇಲ್ಲ, ಲೈಟ್ ಇಲ್ರಿ. 20 ವರ್ಷದಿಂದ ಲೈಟ್ ಇಲ್ಲ. ಮತ್ತೆ ನಳ ಇಲ್ಲ 20 ವರ್ಷದಿಂದ ತಲೆಲೇ ಬರ್ತೀವಿ. ಮಂದಿ ಮನೆಗೆ ಹೋದ್ರೆ ಮಂದಿ ನೀರು ಬಿಡಕ್ಕಿಲ್ಲ.
ಪರಿಸ್ಥಿತಿ
ನೀರು ಒತ್ತತ್ತು ಸಾಯ್ತೀವಿ ನಮ್ಮಂತ ಮುದುಕಿರ್ತಾರ ವಯಸ್ಸನ್ರಿ ಈಗ.
ಎಷ್ಟು ದಿನಲಿಂತ ನೀರು ಸಮಸ್ಯೆ ಅದ?
ಈ ಇಷ್ಟರ್ಲಿಂದ ಈಟಾದ್ರಿ ಒಂದ್ 20 ವರ್ಷಲಿಂದ ಇಷ್ಟ ತಂದಿ ನೋಡು.
ಇಲ್ಲಿ
ಮನೆ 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 ಬೇರೆ ಓಣ್ಯಾಗ ಹೋಗಿ ತರ್ಬೇಕು ನಾವು ನೀರುಗಳು.
ಮನೆ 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 ತಿರುಗ್ಬೇಕ್ರಿ. ಮೋರಿ ಇಲ್ಲ, ನಳ ಇಲ್ರಿ.
ಅಲ್ಲಮ್ಮ, ಇಲ್ಲಿ ಯಾರು ನಗರಸಭೆ ಸದಸ್ಯರು ಯಾರು ಬರಲ್ಲ?
ಯಾರು ಬರಕಿಲ್ರಿ. ಓಟಿಗೆ ಒಂದೇ ಬರ್ತಾರ, ಮತ್ತೆ ಆ ಕಡೆ ಆತಾರ್ರಿ.
ಹಾಂ.
ಅದೊಂದೇನೆ ಓಟಿನ ಸಲಗೆ ಬರೋದು ಎಮ್ಮ ಎಕ್ಕ ಅಂತ. ಅದು ಓಟ್ ಮುಗೀತು.
ಸ್ವಲ್ಪ
ಏ ನಿಮ್ಮ ಓಣಿ ನಮ್ಮ.
ಯಾವ ವಾರ್ಡೇನು?
ವಾರ್ಡ
11.
11 ನಂಬರ್ ಸರ್.
ಏನಾಗಿದೆ ಇಲ್ಲಿ ಸಮಸ್ಯೆ?
ನೀರಿನ ಪ್ರಾಬ್ಲಮ್ ಅಂದ್ ನೋಡಿ ಸರ್. ನೀರಿಲ್ಲ. ಒಬ್ಬೊಬ್ರ ಮನ್ಯಾಗ 10 ಜನ 12 ಜನ ಅರ. ನೀರಿಗೆ ಅಲ್ಲಿಗೆ ಇಲ್ಲಿಗೆ ಓಡಾಡ್ತಾರೆ ಸರ್. ಒಬ್ಬೊಬ್ರು ಕೆಲವೊಬ್ರು ಕೊಡ್ತಾರ, ಕೆಲವೊಬ್ರು ಕೊಡಲ್ರಿ ಸರ್ ನೀರು. ಪಾಪ ಅವ್ರ ಪ್ರಾಬ್ಲಮ್ ಆಗ ಮುಂಜಾನೆ ಹೋಗೋರು ಇರ್ತಾರೆ.
ಹ್ಞೂ
ನಾವು ಮುಂಜಾನೆ ಎದ್ರ ಕೂಲಿಗೆ ಹೋಗೋರಿ.
ಹ್ಞೂ
ಆ ಕಡೆ ಬಂದ ತಿನ್ನಾಗ ಈ ಕಡೆ ಬರಲ್ರಿ ಸರ್. ಆ ಕಡೆ ಬರೋದು 4 ಗಂಟೆಗೆ ಬರ್ತಾವೆ, ಈ ಕಡೆ ಬರೋದು 9 ಗಂಟೆಗೆ ಬಿಡ್ತಾರೆ. ಒಂದು 10 ನಿಮಿಷ ಬಿಡೋಟ್ಗೆ ಮಸ್ತ್ ಐತೆ, ಮತ್ತೆ ಬಂದಾಗಿ ಬಿಡ್ತಾರೆ ಸರ್.
ಎಷ್ಟು ದಿನಕ್ಕೊಂದ್ಸಲ ಬರ್ತಾವ ನೀರು?
2 ದಿನಕ್ಕೊಂದು ಬರ್ತಾರೆ ಸರ್.
ಹ್ಞೂ. ಈ ಸಂಬಂಧಪಟ್ಟ MLA ಆಗಲಿ ಯಾರು ಬರಲ್ಲಮ್ಮ ಇಲ್ಲಿ?
ಯಾರು ಬರಲ್ರಿ ಸರ್, ಯಾರು ಬರಲ್ರಿ ಇಲ್ಲಿ ಓಣಿಗೆ.
ಯಾರು ಬರಲ್ರಿ. ಏನಿಲ್ಲ, ಓಟ್ ಇದ್ದಾಗ ಆಟೆ ಯವ್ವ ಯಮ್ಮ ಯವ್ವ ಯಮ್ಮ ಅಂತ ಬರ್ತಾರ. ಅಲ್ಲಿ ಗೆಲ್ಲಲ್ತಾನ ಯಾರು ಬರಲ್ಲ.
ಕೆಲವು ಜನ ರೊಕ್ಕ ತಗೋತಾರ, ಗಪ್ಪ ಕುಂದಿರ್ತಾರ, ಆಯ್ತು.
ಹಾ, ಒಳ್ಳೆ 20 10 ವರ್ಷ ಮ್ಯಾಲ ಐತೆ, ಯಾರು ಬರಲ್ಲ. ಈ ಓಣಿ ಬಿದ್ದು ಸತ್ತು ಹೊಡೆದಾಕಿರ ಯಾರು ಕೇಳೋರಿಲ್ಲ, ಮುನ್ಸಿಪಾಲ್ಟಿ ಇಲ್ಲ, ಯಾರಿಲ್ಲ.
8 ಇಲ್ಲ 9 ಆಯ್ತಂದ್ರೆ ಇಲ್ಲಿ ಹೊಡೆದಾಕಿರ್ ಕೇಳಾರಿಲ್ಲ ಸರ್.
ಹಾ, ಯಾರು ಕೇಳೋದಿಕ್ಕಿಲ್ಲ, ಯಾರು ಬರಲ್ಲ.
ಹಾ.
ಮಕ್ಳಿಗೆ ರೆಡಿ ಮಾಡ್ಬೇಕು, ಸಾಲಿಗೆ ಹೋಗೋದು.
ಮುಂಜಾನೆ ಜಗಳ ಜಗಳ ಆಡ್ಯಾರ ಹೆಣ್ಮಕ್ಳು.
ಆ ಜಳ ಜಳ ಆಡ್ಬಿಟ್ಟು ಅಲ್ಲಿ ಅಲ್ಲಿ ಅಂತ ಇಲ್ಲಿ ಓಣಿ ನೀರ್ ಬಂದ್ರೆ ನಿಮ್ ಓಣಿ ಏನ್ ಸತ್ರ.
ಮುಂಜಾನೆ ಜಗಳ ಜಗಳ ಆಡ್ಯಾರ ನೀರಿನ ಸಲ.